ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome to Prashini vlogs. ನಾನಿವತ್ತು 7 ತಿಂಗಳು ಮಗುಗೆ ಲಂಚ್ ಹೇಗೆ ಪ್ರಿಪೇರ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಒಂದು ಬೌಲ್ಗೆ ಹೆಸರುಬೇಳೆ ಒಂದು ಚಮಚ, ಒಂದು ಚಮಚ ಮೊಸರು ಬೇಳೆ, ಒಂದು ಚಮಚ ರೈಸ್, ಈ ಮೂರನ್ನು ನೀಟಾಗಿ ಒಂದು 2-3 ಸಲ ತೊಳೆದಿಟ್ಕೊಳ್ಳಿ. ಇದರಲ್ಲಿ ತುಂಬ ಪ್ರೋಟೀನ್ ರಿಚ್ ಇರೋದ್ರಿಂದ ನಿಮ್ಮ ಮಗು ವೆಯ್ಟ್ ಗೇನಿಗೆ ಮತ್ತು ಜೀರ್ಣಕ್ರಿಯೆಗೂ ತುಂಬ ಹೆಲ್ಪ್ ಆಗುತ್ತೆ ಫ್ರೆಂಡ್ಸ್. ಮತ್ತು ಮಗುನೂ ತುಂಬ ಇಷ್ಟಪಟ್ಟು ತಿಂತಾರೆ. ಅದನ್ನೆಲ್ಲ ಒಂದು ಕುಕ್ಕರಿಗೆ ಹಾಕ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಕ್ಯಾರೆಟ್, ಒಂದು 4 ಕಾಳು ಜೀರಿಗೆ ಮತ್ತು ಒಂದು ಸ್ವಲ್ಪ ಒಂದು ಪಿಂಚು ಟರ್ಮರಿಕ್ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಳ್ಳಿ. ಎಷ್ಟು ನಿಮಗೆ ಅದಕ್ಕೆ ಅದು ಕುಕ್ ಮಾಡಲಿಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ಳಿ. ಇದನ್ನು 3ರಿಂದ 4 ವಿಷಲ್ ಹೊಡೆಸ್ಕೊಳ್ಳಿ ಫ್ರೆಂಡ್ಸ್. ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಸ್ಮೂತಾಗಿ ಅದು ಬೆಂದಿದೆ ಅಂತ ಅಂದರೆ ಜಸ್ಟ್ ಕೈಲಿ ಹಿಸ್ಕಿದ್ರೇ ಅದು ಫುಲ್ ಸ್ಮ್ಯಾಶ್ ಆಗ್ತಾಯಿದೆ. ಇದನ್ನು ನೀವು ಡೈರೆಕ್ಟು ಸ್ಮ್ಯಾಶ್ ಮಾಡಾದರೂ ಕೊಡ್ಬೋದು ಅಥವಾ ಗ್ರೈಂಡ್ ಮಾಡಾದರೂ ಕೊಡ್ಬೋದು. ನಾನಿಲ್ಲಿ ನನ್ನ ಮಗಳಿಗೆ ಗ್ರೈಂಡ್ ಮಾಡಿಕೊಡ್ತೀನಿ. ಇದಕ್ಕೆ ಸ್ವಲ್ಪ ನೋಡಿ ಇಲ್ಲಿ ತೋರಿಸ್ತಾ ಇದ್ದೀನಿ, ಇದಕ್ಕೊಂದು ಸ್ವಲ್ಪ ಒಂದು ತುಪ್ಪ ಆ್ಯಡ್ ಮಾಡ್ಕೊಳ್ಳಿ. ಈಗ ಆ್ಯಡ್ ಮಾಡಿಕೊಂಡು ನೀಟಾಗಿ ಕಲಿಸ್ಕೊಂಡು ಕೊಡಿ ಫ್ರೆಂಡ್ಸ್. ಇದು ತುಂಬ ಚೆನ್ನಾಗಿರುತ್ತೆ, ಮಕ್ಕಳು ವೆಯ್ಟ್ ಗೇನ್ಗೆ, ಜೀರ್ಣಕ್ರಿಯೆಗೆಲ್ಲ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೋಡಿ, ನನ್ನ ಮಗಳು ತುಂಬ ಇಷ್ಟಪಟ್ಟು ತಿಂತಾಳೆ ಇದನ್ನು. ಯಾರೆಲ್ಲ ಇದನ್ನು ವೀಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡಿ. Thank you.